ಹಲೋ ವಿವರ್ಸ್, ನಾನು ಇವತ್ತು 4 ಟೊಮೆಟೊದಲ್ಲಿ ತುಂಬ ರುಚಿಯಾದ ಮತ್ತು ಬಾಯಲ್ಲಿಟ್ಟರೆ ಕರಗುವಂತಹ ಸ್ವೀಟ್ನ ಮಾಡಿ ತೋರಿಸ್ತೀನಿ. ಸುಲಭವಾಗಿ ಮಾಡ್ಬೋದು ಮತ್ತು ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ ಮತ್ತು ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಈಗ ನೀವೇ ನೋಡಿ ಟೊಮೆಟೊದಲ್ಲಿ ಮಾಡಿರುವ ಸ್ವೀಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇವಾಗ ಟೊಮೆಟೊದಲ್ಲಿ ಸ್ವೀಟ್ ಮಾಡೋದು ನೋಡೋಣ ಬನ್ನಿ. 4 ಟೊಮೆಟೊ ಹಣ್ಣನ್ನು ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡು ನೋಡಿ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಕೆಂಪಾಗಿರೋ ಹಣ್ಣೇ ಆಗಿರಬೇಕು. ಟೊಮೆಟೊ ಕೆಂಪಾಗಿದ್ದರೆ ಸ್ವೀಟ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನೋಡಿ ಈಗ ದಪ್ಪದಾಗೆ ಟೊಮೆಟೊನ ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಸಣ್ಣಕ್ಕೆ ಏನು ಅವಶ್ಯಕತೆ ಏನಿಲ್ಲ, ದಪ್ಪದಾಗಿ ಕಟ್ ಮಾಡಿಕೊಂಡ್ರೂ ಆಗುತ್ತೆ. ದಪ್ಪದಾಗಿ ಕಟ್ ಮಾಡ್ಕೊಳೋದ್ರಿಂದ ಮಿಕ್ಸಿಗೆ ಹಾಕ್ಕೊತೀರಲ್ವ, ಅದಕ್ಕೆ ನೋ ಪ್ರಾಬ್ಲಮ್. ದಪ್ಪದಾಗಿ ಕಟ್ಕೊಂಡ್ರೇನು ರುಬ್ಕೊಳೋದೇ ಅಲ್ವಾ. 4 ಟೊಮೆಟೊಯಿಂದ ಸುಮಾರು ಅಂದರೂ 15 ಸ್ವೀಟ್ ಪೀಸ್ ಆಗುತ್ತೆ. ನಿಮಗೆ ಏನಾದರೂ ಇನ್ನೂ ಜಾಸ್ತಿ ಸ್ವೀಟ್ ಬೇಕು ಅಂದರೆ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ನೀವು ಹಚ್ಕೋಬೋದು ಟೊಮೆಟೊನೂ ಎಲ್ಲನ. ನೋಡಿ ಇವಾಗ 4 ಟೊಮೆಟೊನ ದಪ್ಪ ದಪ್ಪಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಟ್ ಮಾಡಿರೋ ಟೊಮೊಟೊನ ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಗೆ ಈ ಸಮಯದಲ್ಲಿ ನೀರೇನು ಅವಶ್ಯಕತೆ ಬರಲ್ಲ, ಹಾಗೆ ರುಬ್ಕೋಬೋದು. ಆದಷ್ಟು ನುಣ್ಣಗೆ ರುಬ್ಕೋಬೇಕಷ್ಟೆ. ನೋಡಿ ಈಗ ಟೊಮೆಟೊ ಪೇಸ್ಟ್ ರೆಡಿ ಆಗಿದೆ. ನೋಡಿ ಈಗ ಜರಡಿ ಇಟ್ಟು ರುಬ್ಬಿರೋ ಟೊಮೆಟೊನ ಜರಡಿ ಮಾಡ್ಕೋತಾ ಇದ್ದೀನಿ. ಜರಡಿ ಮಾಡ್ಕೊಳೋದ್ರಿಂದ ಟೊಮೆಟೊ ಬೀಜ ಮತ್ತು ಸಿಪ್ಪೆ ಇರುತ್ತಲ್ಲ, ಅದೆಲ್ಲನೂ ಜರಡಿಯಲ್ಲೇ ಉಳ್ಕೊಳ್ಳುತ್ತೆ. ಟೊಮೆಟೊ ರಸ ಮಾತ್ರ ಕೆಳಗಡೆ ಪಾತ್ರೆಯಲ್ಲಿ ಬರುತ್ತೆ. ಅದಕ್ಕೆ ಈ ಥರ ಜರಡಿ ಮಾಡ್ಕೋಬೇಕು. ಆದಷ್ಟು ಪ್ರೆಸ್ ಮಾಡಿಕೊಂಡು ನೀಟಾಗಿ ಜರಡಿ ಮಾಡಿಟ್ಕೋಬೇಕು. ಹಿಂಗೆ ಜರಡಿ ಇಟ್ಕೊಂಡಾಗ ಮೇಲೆ ಸಿಪ್ಪೆನೂ ಮತ್ತು ಟೊಮೆಟೊ ಬೀಜ ಉಳಿದಿರುತ್ತಲ್ಲ, ಅದನ್ನು ಇನ್ನೊಂದು ಸರ್ತಿ ಟೊಮೆಟೊ ಬೀಜ ಮತ್ತು ಆ ಸಿಪ್ಪೆನ ಹಾಕ್ಕೊಂಡು ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಮತ್ತೆ ರುಬ್ಕೊಳ್ಳೋಣ. ಮತ್ತೆ ರುಬ್ಕೊಬಿಟ್ಟು ಮತ್ತೆ ಇದೇ ಥರ ಜರಡಿ ಹಿಡ್ಕೋಬೇಕಾಗತ್ತೆ. ನೋಡಿ ಟೊಮೆಟೊ ರಸ ಈ ಥರ ಬರುತ್ತೆ. ಈಗ ಸ್ಟವ್ ಹನ್ಸ್ಬಿಟ್ಟು ಒಂದು ಕಡಾಯಿ ಇಟ್ಕೊಳ್ಳೋಣ. ಇದು ಸ್ಟೀಲ್ದಾದರೂ ಪರವಾಗಿಲ್ಲ, ಈ ಥರ ಬಾಣಲಿ ಆದರೂ ಪರವಾಗಿಲ್ಲ. 4 ಟೊಮೆಟೊ ಅನ್ನಕ್ಕೆ 2 ಕಪ್ ಆಗುವಷ್ಟು ಟೊಮೆಟೊ ರಸ ಬಂದಿದೆ. ನೋಡಿ ನೀವೇ ನೋಡ್ತಿದ್ದೀರಲ್ವ. 4 ದಪ್ಪ ಟೊಮೆಟೊಗೆ ಇಷ್ಟೇ ರಸ ಬಂದಿರೋದು. ನಾನು ಒಂದು ಲೋಟ ಅಷ್ಟೇ ನೀರು ಹಾಕಿದ್ದಿದ್ದು, ಅದಕ್ಕೆ ಒಂದು 2 ಕಪ್ಪಷ್ಟು ಟೊಮೆಟೊ ರಸ ಬಂದಿದೆ ಅಷ್ಟೇ ನನಗೆ. ನೀವಿನ್ನೂ ಬೇಕಾದರೆ ಜಾಸ್ತಿ ಬೇಕಾದರೆ ಮಾಡ್ಕೋಬೋದು. ಟೊಮೆಟೊ ಜಾಸ್ತಿ ಹಾಕ್ಕೊಳ್ಳಿ, ಆಗ ಜಾಸ್ತಿ ರಸ ಬರುತ್ತೆ. ನೀರು ಮಾತ್ರ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಈಗ ಸ್ಟವ್ ಮೇಲೆ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಈ ಥರ ತಿರುಗಿಸ್ತಾ ಬರಬೇಕು. ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಜಾಸ್ತಿ ಇಡೋಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಹುರಿಲಿ. ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಉಂಡೆ ಕಟ್ಟುತ್ತೆ.
ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕಾರ್ನ್ಫ್ಲೋರ್ ಇರುತ್ತಲ್ಲ, ಅದು 2 ಸ್ಪೂನ್ ಅಂತ ಹೇಳಿದೆ ಅಲ್ವಾ, ಅದನ್ನು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ನೋಡಿ, ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನಾನು ಈ ಟೊಮೆಟೊ ರಸದಲ್ಲಿ ಸೇರಿಸ್ಕೊತಾ ಇದ್ದೀನಿ ನೋಡಿ. ನೀವು ಇದೇ ರೀತಿ ಸೇರಿಸ್ಕೋಬೇಕಾಗತ್ತೆ. ಅದನ್ನು ಸೇರಿಸ್ಕೊಂಡ್ಮೇಲೆ ಹಾಗೆ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಉಂಡೆ ಕಟ್ಟತ್ತೆ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ, ಕ್ರಿಸ್ಪಿಯಾಗಿ ಬರಲ್ಲ ಇದು. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತು ಸಕ್ಕರೆನೂ ಏಲಕ್ಕಿ ಪುಡಿ, ಏಲಕ್ಕಿ ಒಂದು 4 ಸಕ್ಕರೆ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಿ, ಹಂಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ಇಲ್ಲಾಂದರೆ ಗಂಟು ಕಟ್ಟುತ್ತೆ. ನೋಡಿ, ಅದೇ ರೀತಿ ಮಿಕ್ಸ್ ಮಾಡ್ಕೋತಾ ಬನ್ನಿ. ಮಿಕ್ಸ್ ಮಾಡ್ಕೊಂಡು ಒಂದ್ಸಲ ಟೇಸ್ಟ್ ನೋಡಬೇಕಾಗತ್ತೆ. ಸಪ್ಪೆ ಏನಾದರೂ ಕಂಡ್ರೆ ಇನ್ನು ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು, ಇಲ್ಲಾಂದರೆ ಸಾಕು ಅಂದರೆ ಅಷ್ಟೇ ಸಾಕು. ಸಕ್ಕರೆ ಬೇಡ ಅನ್ನೋರು ಬೆಲ್ಲ ಕೂಡ ಯೂಸ್ ಮಾಡ್ಬೋದು, ಅದು ನಿಮ್ಮ ಚಾಯ್ಸು. 5 ನಿಮಿಷ ಇದೇ ರೀತಿ ಕುದೀತಾನೇ ಇರಬೇಕು, ಚೆನ್ನಾಗಿ ಕುದಿಬೇಕು. ಇಲ್ಲಾಂದರೆ ಟೊಮೆಟೊ ರಸ ಅಲ್ವಾ, ಅದು ಹಸಿ ಸ್ಮೆಲ್ ಬರುತ್ತೆ ನೋಡಿ. ಅದ್ರ ಜೊತೆ ಹಿಂಗೆ ಕಲಿಸ್ತಾ ಕಲಿಸ್ತಾ ತುಪ್ಪನ ಆ್ಯಡ್ ಮಾಡ್ಕೋಬೇಕು. 3 ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇರಬೇಕು. ಒಂದೊಂದು ಸ್ಪೂನೇ ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು. ಟೋಟಲ್ 3 ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ ಇದಕ್ಕೆ. ನೋಡಿ, ಗಟ್ಟಿ ಬರ್ತಾ ಇದೆ ಅಲ್ವಾ. ಲೋ ಫ್ಲೇಮಲ್ಲಿ ಇದೇ ಥರ ಮಾಡ್ಕೋಬೇಕು, ಇದೇ ಥರ ಇರುತ್ತೆ, ಇಲ್ಲಾಂದರೆ ಉಂಡೆ ಕಟ್ಟುತ್ತೆ. ತುಪ್ಪನ ಚೆನ್ನಾಗಿ ಯೂಸ್ ಮಾಡಿ. ಈ ಸ್ವೀಟ್ ಇವಾಗ ಬಾಣಲಿನ ಸ್ವಲ್ಪ ಸ್ವಲ್ಪನೇ ಬಿಡ್ತಾ ಇದೆ ನೋಡಿ, ಅದಕ್ಕೆ ಅಂಟ್ಕೊಬಾರ್ದು, ಸ್ವಲ್ಪ ಸ್ವಲ್ಪನೇ ಬಿಡ್ತಾ ಇದೆ, ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ನೀವೇ ನೋಡ್ತಿದ್ದೀರಲ್ವ, ಅದೆಲ್ಲ ತೆಳುವಾಗಿ ಬಿಟ್ಬಿಡಬೇಕು. ಬಾಣಲಿಯಿಂದ ಸ್ವಲ್ಪ ದೂರ ಆದಾಗೇ ಸ್ವಲ್ಪ ಬೆಂದಿದೆ ಅಂತ ಅರ್ಥ. ನೋಡಿ, ಬಿಡ್ತಾ ಇದೆ. ಈ ಥರ ಬಿಟ್ಮೇಲೆ ಒಂದು ಪ್ಲೇಟ್ಗೆ ತುಪ್ಪ ಹಚ್ಚಿಟ್ಕೊಂಡಿರಬೇಕು. ತುಪ್ಪ ಹಚ್ಚಿಟ್ಕೊಂಡಿದ್ರೆ ನೋಡಿ, ಇದು ಬಾಣಲಿಯಿಂದ ಬಿಟ್ಟಿದೆ, ಅದಕ್ಕೆ ಆ ಪ್ಲೇಟ್ಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೆ ನೋಡಿ. ಅದಕ್ಕೆ ಅದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಸ್ವೀಟ್ನ ಸರ್ವ್ ಮಾಡಿ ನನಗೆ ಯಾವ ಶೇಪಲ್ಲಿ ಬೇಕು, ರೌಂಡ್ ಶೇಪಾ, ಬಾಕ್ಸ್ ಶೇಪಾ, ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ ಅದನ್ನು. ನೀವೇ ನೋಡ್ತಿದ್ದೀರಲ್ವ, ಸ್ವೀಟ್ ರೆಡಿ ಆಯಿತು. ಇದನ್ನು ಒಂದು 5 ಮಿನಿಟ್ಸ್ ಆರಕ್ಕೆ ಬಿಡಬೇಕು. ಆರಕ್ಕೆ ಬಿಟ್ಮೇಲೆ ನಾವು ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು, ತಿನ್ಬೋದು. ಚಿಕ್ಕ ಮಕ್ಕಳು ಸಹ ತಿಂತಾರೆ. ಒಂದು ಸ್ವಲ್ಪ ಹೊತ್ತು ಆರಿದ ಮೇಲೆ ನೋಡಿ, ಈ ರೀತಿ ಬಂದಿದೆ ನನ್ನ ಕೇಕ್, ನನ್ನ ಸ್ವೀಟು. ನೋಡಿ, ನೋಡ್ತಿದ್ದೀರಲ್ವ ನೀವೇ, ಎಷ್ಟು ಚೆನ್ನಾಗಿದೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ.
ಕಾಚಿತ ನೋಡ್ತಾವಳೆ.
ಮತ್ತು ಚಿಕ್ಕ ಮಕ್ಕಳು ಕೂಡ ತುಂಬ ಇಷ್ಟವಾಗಿ ತಿಂತಾರೆ. ಸ್ವೀಟ್ ಅಲ್ವಾ, ಎಲ್ರಿಗೂ ಇಷ್ಟ ಇರುತ್ತೆ. ನೀವು ಒಂದು ಸತಿ ಇದೇ ರೀತಿ ಟ್ರೈ ಮಾಡಿ ನೋಡಿ ಮನೆಯಲ್ಲಿ.
ಎತ್ತೆ ನಮಗಾದ್ರೂ ಗೊತ್ತಾಗಲ್ಲಲ್ಲ.
ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಕಾಮೆಂಟ್ ಮಾಡಿ. ನನ್ನ ಚಾನಲ್ ಏನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ.
ಹಂಗೆ ಇರು, ಅದನ್ನೇನು ಮಾಡಬೇಡ.
ಈ ರೀತಿ ವೀಡಿಯೋಸ್ ಇನ್ನೂ ತುಂಬ ಹಾಕ್ತೀನಿ, ನನ್ನ ಸಪೋರ್ಟ್ ಮಾತ್ರ ಮಾಡಿ. Thank you so much.
Cut ಮಾಡು.